ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಹನ್ನೆರಡು ಮತ್ತು ಹದಿಮೂರು. ಅರ್ಜುನ ಉವಾಚ ಪರಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಂ ಅಜಂ ವಿಭುಂ ಆಹುತ್ವಾಂ ಋಷಯಾ ಸರ್ವೇ ದೇವರ್ಷಿ ನಾರದ ತಥಾ ಅಸಿತೋ ದೇವಲೋ ವ್ಯಾಸ ಸ್ವಯಂ ಚೈವ ಬ್ರವೀಷಿ ಮೇ. ಅನುವಾದ. ಅರ್ಜುನನು ಹೇಳಿದನು, ನೀನು ದೇವೋತ್ತಮ ಪರಮಪುರುಷ, ಪರಂಧಾಮ, ಪವಿತ್ರ, ಪರಿಪೂರ್ಣ ಸತ್ಯ. ನೀನು ನಿತ್ಯನು, ದಿವ್ಯನು, ಆದಿಪುರುಷನು, ನಿನಗೆ ಹುಟ್ಟಿಲ್ಲ, ನೀನೇ ಅತ್ಯಂತ ಶ್ರೇಷ್ಠನು. ನಾರದ, ಅಸಿತ, ದೇವಲ ಮತ್ತು ವ್ಯಾಸರಂತಹ ಮಹರ್ಷಿಗಳು ನಿನ್ನ ವಿಷಯದಲ್ಲಿ ಈ ಸತ್ಯವನ್ನು ದೃಢಪಡಿಸುತ್ತಾರೆ. ಈಗ ನೀನೇ ಇದನ್ನು ನನಗೆ ಹೇಳುತ್ತಿದ್ದೀಯ. ಭಾವಾರ್ಥ. ಈ ಎರಡು ಶ್ಲೋಕಗಳಲ್ಲಿ ಪ್ರಭುವು ಆಧುನಿಕ ತತ್ವಶಾಸ್ತ್ರಜ್ಞನಿಗೆ ಒಂದು ಅವಕಾಶವನ್ನು ಕೊಡುತ್ತಿದ್ದಾನೆ. ಏಕೆಂದರೆ ಪರಮಪ್ರಭುವು ವ್ಯಕ್ತಿಗತ ಆತ್ಮಕ್ಕಿಂತ ಭಿನ್ನನಾದವನು ಎನ್ನುವುದು ಸ್ಪಷ್ಟ. ಅರ್ಜುನನು ಭಗವದ್ಗೀತೆಯ ಈ ಅಧ್ಯಾಯದ ನಾಲ್ಕು ಬಹುಮುಖ್ಯ ಶ್ಲೋಕಗಳನ್ನು ಕೇಳಿದ ನಂತರ ಎಲ್ಲ ಸಂದೇಹಗಳಿಂದಲೂ ಮುಕ್ತನಾಗಿ ಶ್ರೀಕೃಷ್ಣನನ್ನು ದೇವೋತ್ತಮ ಪರಮಪುರುಷನೆಂದು ಒಪ್ಪಿಕೊಂಡ. ಕೂಡಲೇ ಧೈರ್ಯವಾಗಿ ನೀನೇ ಪರಬ್ರಹ್ಮ, ದೇವೋತ್ತಮ ಪರಮಪುರುಷ ಎಂದು ಸಾರಿದ. ಹಿಂದೆ ಕೃಷ್ಣನು ತಾನೇ ಎಲ್ಲದರ ಮತ್ತು ಎಲ್ಲ ಜನರ ಸೃಷ್ಟಿಕರ್ತ ಎಂದು ಹೇಳಿದ. ಪ್ರತಿಯೊಬ್ಬ ದೇವತೆಯೂ ಮಾನವ ಜೀವಿಯೂ ಅವನನ್ನು ಅವಲಂಬಿಸಿದ್ದಾರೆ. ಅಜ್ಞಾನದಿಂದ ಮನುಷ್ಯರು, ದೇವತೆಗಳು ತಾವು ಪರಿಪೂರ್ಣರು, ದೇವೋತ್ತಮ ಪರಮಪುರುಷನಿಂದ ಸ್ವತಂತ್ರರು ಎಂದು ಭಾವಿಸುತ್ತಾರೆ. ಭಕ್ತಿ ಸೇವೆಯನ್ನು ಸಲ್ಲಿಸುವುದರಿಂದ ಈ ಅಜ್ಞಾನವು ಪರಿಪೂರ್ಣವಾಗಿ ತೊಡೆದು ಹೋಗುತ್ತದೆ. ಇದನ್ನು ಇದರ ಹಿಂದಿನ ಶ್ಲೋಕದಲ್ಲಿ ಪ್ರಭುವು ವಿವರಿಸಿದ್ದಾನೆ.
ಈಗ ವೇದಗಳ ಆದೇಶಕ್ಕನುಗುಣವಾಗಿ ಪ್ರಭುವಿನ ಕೃಪೆಯಿಂದ ಅರ್ಜುನನು ಅವನನ್ನು ಪರಮ ಸತ್ಯವೆಂದು ಒಪ್ಪಿಕೊಳ್ಳುತ್ತಿದ್ದಾನೆ. ಕೃಷ್ಣನು ಅರ್ಜುನನ ಆತ್ಮೀಯ ಗೆಳೆಯ ಎಂಬ ಕಾರಣಕ್ಕಾಗಿ ಅರ್ಜುನನು ಅವನನ್ನು ದೇವೋತ್ತಮ ಪರಮಪುರುಷ ಎಂದು, ಪರಿಪೂರ್ಣ ಸತ್ಯ ಎಂದು ಕರೆದು ವೃಥಾ ಹೊಗಳುತ್ತಿಲ್ಲ. ಈ ಎರಡು ಶ್ಲೋಕಗಳಲ್ಲಿ ಅರ್ಜುನನು ಹೇಳಿರುವುದೆಲ್ಲವನ್ನೂ ವೇದಗಳ ಸತ್ಯವೂ ದೃಢಪಡಿಸಿದೆ. ಪರಮಪ್ರಭುವಿನ ಸೇವೆಯನ್ನು ಕೈಗೊಂಡವನು ಮಾತ್ರ ಅವನನ್ನು ಅರ್ಥ ಮಾಡಿಕೊಳ್ಳಬಲ್ಲ, ಇತರರಿಗೆ ಇದು ಸಾಧ್ಯವಿಲ್ಲ ಎಂದು ವೇದಗಳ ಅನುಜ್ಞೆಯು ದೃಢವಾಗಿ ಹೇಳಿದೆ. ಅರ್ಜುನನು ಈ ಶ್ಲೋಕದಲ್ಲಿ ಹೇಳಿದ ಒಂದೊಂದು ಮಾತಿಗೂ ವೇದಗಳ ಅಪ್ಪಣೆಯ ಒಪ್ಪಿಗೆ ಇದೆ. ಹರೇ ಕೃಷ್ಣ. ಭಾವಾರ್ಥ ಇನ್ನೂ ಒಂದು ಪುಟ ಇರೋದ್ರಿಂದ ಅದರಲ್ಲಿ ಮುಖ್ಯವಾಗಿ ಈ ಭಾಗದಲ್ಲಿ ಅರ್ಜುನನ ಎರಡು ಶ್ಲೋಕಗಳು ಒಟ್ಟಿಗೆ ಕೊಟ್ಟಿರೋದ್ರಿಂದ ನಾವು ಈ ಶ್ಲೋಕಕ್ಕೆ ಅಂದ್ರೆ ಈ ಎರಡು ಶ್ಲೋಕನ ಎರಡು ದಿನ ಚರ್ಚೆ ಮಾಡೋಣ. ಅದರಲ್ಲೂ ಮುಖ್ಯವಾಗಿ ಅರ್ಜುನ ಯಾವ ರೀತಿ ಕೃಷ್ಣನನ್ನು ಒಪ್ಕೊಳ್ತಾ ಇದ್ದಾನೆ ಅದು ಬಹಳ ಮುಖ್ಯ ಇಲ್ಲಿ. ಅದರಲ್ಲೂ ಆತ ಉದಾಹರಣೆ ಕೂಡ ಕೊಡ್ತಾ ಇದ್ದಾನೆ. ಸಾಮಾನ್ಯವಾಗಿ ಕೃಷ್ಣ ಭಕ್ತರನ್ನ ಕೇಳೋದು ಜನಸಾಮಾನ್ಯರು, ನೀವೆಲ್ಲ ಕೃಷ್ಣನ ಆರಾಧನೆ ಮಾಡ್ತಾ ಇದ್ದೀರಾ, ಅದಕ್ಕೆ ನೀವು ಕೃಷ್ಣನನ್ನ ದೇವೋತ್ತಮ ಪರಮ ಪುರುಷ ಅಥವಾ ಸುಪ್ರೀಂ ಪರ್ಸನ್ ಅಂತೆಲ್ಲ ಹೇಳ್ತೀರಾ. ಆದ್ರೆ ನಾವು ಕೃಷ್ಣನನ್ನ ಪೂಜೆ ಮಾಡ್ತಾ ಇಲ್ಲ, ನಮಗೆ ಗಣಪತಿನೇ ಮುಖ್ಯ, ನಮಗೆ ಅಯ್ಯಪ್ಪನೇ ಮುಖ್ಯ, ನಮಗೆ ಶಿವನೇ ಮುಖ್ಯ, ಈ ರೀತಿ ಎಲ್ಲ ವಾದ ನಡೀತಾ ಇರತ್ತೆ. ಆದ್ರೆ ಇಲ್ಲಿ ಅರ್ಜುನ ಯಾವ ರೀತಿ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಪರಬ್ರಹ್ಮ ಅಂತ ಇಲ್ಲಿ ಒಪ್ಕೊಳ್ತಾ ಇದ್ದಾನೆ, ಅದಕ್ಕೆ ಸಾಕ್ಷಿ ಆಧಾರ ಕೂಡ ಕೊಡ್ತಾ ಇದ್ದಾನೆ. ಅದರಲ್ಲಿ ಮುಖ್ಯವಾಗಿ ಹದಿಮೂರನೇ ಶ್ಲೋಕದಲ್ಲಿ ದೇವರ್ಷಿ ನಾರದ, ಸೀತಾ, ದೇವಲ, ವ್ಯಾಸ ಇವರೆಲ್ಲ ನಿನ್ನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಂಡಿದ್ದಾರೆ, ಜೊತೆಲಿ ನೀನು ಕೂಡ ಹೇಳ್ತಾ ಇದ್ದೆ. ಅಂದ್ರೆ ಇಂದಿನ ನಾಲ್ಕು ಬಹುಮುಖ್ಯವಾದ ಶ್ಲೋಕಗಳನ್ನ ಕೇಳಿದ ನಂತರ ಅರ್ಜುನ ಈ ಭಾಗದಲ್ಲಿ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಳ್ತಾ ಇದ್ದಾನೆ. ಅದನ್ನು ಕೂಡ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಅರ್ಜುನನು ಭಗವದ್ಗೀತೆಯ ಈ ಅಧ್ಯಾಯದ ನಾಲ್ಕು ಬಹುಮುಖ್ಯ ಶ್ಲೋಕಗಳನ್ನು ಕೇಳಿದ ನಂತರ ಎಲ್ಲಾ ಸಂದೇಹಗಳಿಂದಲೂ ಮುಕ್ತನಾಗಿ ಶ್ರೀಕೃಷ್ಣನನ್ನು ದೇವೋತ್ತಮ ಪರಮಪುರುಷನೆಂದು ಒಪ್ಪಿಕೊಂಡ. ಕೂಡಲೇ ಧೈರ್ಯವಾಗಿ ಹೇಳ್ತಾ ಇದ್ದಾನೆ ಇಲ್ಲಿ ಪರಬ್ರಹ್ಮ ಪರಂಧಾಮ ಪವಿತ್ರಂ ಅಂತೆಲ್ಲ ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿವರೆಗೂ ನಾವು ಏನನ್ನ ಓದಿದೀವಿ ಅಂದ್ರೆ ಸುಮಾರು ಹತ್ತನೇ ಅಧ್ಯಾಯದ ಏಳನೇ ಶ್ಲೋಕದವರೆಗೂ ಏನೆಲ್ಲ ಚರ್ಚೆ ಆಯಿತು, ಈಗ ಅರ್ಜುನನ ಎಲ್ಲಾ ಸಂದೇಹಗಳು ನಿವಾರಣೆ ಆಯಿತು. ಅಂದ್ರೆ ಕೃಷ್ಣ ನನ್ನ ಸ್ನೇಹಿತ ಅಲ್ಲ, ಕೃಷ್ಣ ದೇವೋತ್ತಮ ಪರಮಪುರುಷ. ನಂತರ ಕೃಷ್ಣನ ಏನೆಲ್ಲ ವರ್ಣನೆ ಮಾಡಿದ್ದ ಕೃಷ್ಣ ಇಂದಿನ ನಾಲ್ಕು ಶ್ಲೋಕಗಳಲ್ಲಿ ಅಹಂ ಸರ್ವಸ್ಯ ಪ್ರಭವ ಇಂದ ಶುರು ಮಾಡಿ ನಂತರ ತೇಷಾಂ ಸತತಯುಕ್ತಾನಂ ಅಂತೇಳಿ, ಮಚ್ಚಿತ್ತ ಮತ್ಗತ ಪ್ರಾಣ ಅಂತೇಳಿ, ತೇಷಾಂ ಏವಾನ್ ಅನುಕಂಪರ್ತಂ ಅಂತೆಲ್ಲ ಹೇಳಿ ಏನು ಭಗವಂತ ತನ್ನನ್ನು ವರ್ಣನೆ ಮಾಡಿಕೊಂಡ, ತಾನು ಪ್ರತಿಯೊಂದಕ್ಕೂ ಒಡೆಯ ಅಂತ ಯಾವ ರೀತಿ ಹೇಳ್ದ ಅದನ್ನೆಲ್ಲ ಅರ್ಜುನ ಒಪ್ಕೊಂಡು ಈ ಶ್ಲೋಕದಲ್ಲಿ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ, ಪರಂಧಾಮ, ಆತನ ಲೋಕ, ಮತ್ ನಂತರ ಆತ ಯಾವ ರೀತಿ ಪವಿತ್ರವಾಗಿದ್ದಾನೆ ಅನ್ನೋದನ್ನ ಇಲ್ಲಿ ಈ ಶ್ಲೋಕದಲ್ಲಿ ವರ್ಣನೆ ಮಾಡ್ತಾ, ಅದರಲ್ಲೂ ಮುಖ್ಯವಾಗಿ ಈ ಅಧ್ಯಾಯದ ಹನ್ನೆರಡನೇ ಶ್ಲೋಕದಿಂದ ಅರ್ಜುನ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಸುಮಾರು ಹದಿನೇಳು ಶ್ಲೋಕದವರೆಗೂ, ಅಂದ್ರೆ ಸುಮಾರು ಏಳು ಶ್ಲೋಕಗಳು ಅರ್ಜುನ ಕೃಷ್ಣನ ಬಗ್ಗೆ ವರ್ಣನೆ ಮಾಡ್ತಾ ಹೋಗ್ತಾನೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಾನು ಹೇಳಿದಾಗೆ ಹಿಂದಿನ ನಾಲ್ಕು ಶ್ಲೋಕಗಳನ್ನು ಪ್ರತಿಯೊಬ್ಬರು ಅಭ್ಯಾಸ ಮಾಡಬೇಕು. ಅದರಲ್ಲೂ ಯಾರಾದರೂ ಕೃಷ್ಣನೇ ದೇವೋತ್ತಮ ಪರಮಪುರುಷ ಅಂತ ಅರ್ಜುನ ಯಾವ ಭಾಗದಲ್ಲಿ ಒಪ್ಕೊಂಡ, ಯಾಕಂದ್ರೆ ಮೊದಲನೇ ಅಧ್ಯಾಯದಲ್ಲಿ ಯುದ್ಧ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ದ. ನಂತರ ಎರಡನೇ ಬಾ ಅಧ್ಯಾಯದಲ್ಲಿ ಕೃಷ್ಣ ಯಾವಾಗ ಗೀತೋಪದೇಶನ ಪ್ರಾರಂಭ ಮಾಡ್ತಾನೆ, ಅದರಲ್ಲೂ ಮುಖ್ಯವಾಗಿ ನೀನು ಈ ದೇಹ ಅಲ್ಲ, ನೀನು ಆತ್ಮ ಅಂತ ವರ್ಣನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಅಲ್ಲಿಂದ ಪ್ರಶ್ನೋತ್ತರಗಳು ಶುರು ಆಗತ್ತೆ. ನಂತರ ಮೂರನೇ ಅಧ್ಯಾಯದಲ್ಲಿ ಕರ್ಮಯೋಗದ ಬಗ್ಗೆ ವರ್ಣನೆ ಆಗತ್ತೆ. ನಾಲ್ಕರಲ್ಲಿ ದಿವ್ಯ ಜ್ಞಾನದ ಬಗ್ಗೆ ಆಗತ್ತೆ. ನಂತರ ಐದನೇ ಅಧ್ಯಾಯದಲ್ಲಿ ಕೃಷ್ಣ ಪ್ರಜ್ಞೆಯಲ್ಲಿ ಕಾರ್ಯ, ನಂತರ ಆರು ಜ್ಞಾನ ಯೋಗ, ಪರಾತ್ಪರ ಜ್ಞಾನ, ಭಗವತ್ ಪ್ರಾಪ್ತಿ, ನಂತರ ರಹಸ್ಯತಮ ಜ್ಞಾನ, ನಂತರ ಇಲ್ಲಿ ವಿಭೂತಿ ಯೋಗದಲ್ಲಿ ಅರ್ಜುನ ಭಗವಂತನನ್ನ ದೇವೋತ್ತಮ ಪರಮ ಪುರುಷ ಅಂತ ಒಪ್ಕೊಳ್ತಾ ಇದ್ದಾನೆ. ನಾವು ಕೂಡ ಅರ್ಜುನ ತರನೇ ಭಗವದ್ಗೀತೆಯನ್ನ ಅರ್ಥ ಮಾಡಿಕೊಂಡು ಹತ್ತನೇ ಅಧ್ಯಾಯದ ಎಂಟು, ಒಂಬತ್ತು, ಹತ್ತು, ಹನ್ನೊಂದು ನಾಲ್ಕು ಶ್ಲೋಕಗಳನ್ನ ಕೇಳಿದ ನಂತರ ಕೂಡ ನಾವು ಒಪ್ಕೋಬೋದು, ಅಥವಾ ಪ್ರಾರಂಭದಲ್ಲಿ ಒಪ್ಕೋಬೋದು, ಅಥವಾ ನಾವು ರಾಮಾಯಣ ಮಹಾಭಾರತ ಏನ ಕೇಳಿದ್ದೀವಿ, ಯಾವ ರೀತಿ ಅದನ್ನ ವರ್ಣನೆ ಮಾಡಿದ್ದಾರೆ ವ್ಯಾಸಮುನಿಗಳು, ಸಾಹಿತ್ಯಗಳನ್ನ ಈ ರೀತಿ ಇರ್ತಕ್ಕಂಥ ವೈದಿಕ ಸಾಹಿತ್ಯಗಳನ್ನ ಓದ್ತಾ ನಂತರ ಭಗವಂತನ ಭಕ್ತರು ಕೊಡ್ತಕ್ಕಂಥ ಪ್ರವಚನಗಳನ್ನ ಕೇಳ್ತಾ ನಾವು ಕೂಡ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೋಬೋದು. ಯಾಕಂದ್ರೆ ಎಲ್ಲ ವೇದಗಳಲ್ಲಿ ವರ್ಣನೆ ಆಗೋದು ಭಗವಂತನನ್ನ. ಅದರಲ್ಲೂ ಮುಖ್ಯವಾಗಿ ಇದೇ ಭಗವದ್ಗೀತೆಯಲ್ಲಿ ಹದಿನೈದನೇ ಅಧ್ಯಾಯದ ಹದಿನೈದನೇ ಶ್ಲೋಕದಲ್ಲಿ ಕೂಡ ಹೇಳ್ತಾನೆ ಕೃಷ್ಣ, ವೇದೈಶ್ಯ ಸರ್ವೈ ಅಹಮೇವ ವೇದ್ಯ ಅಂತ ಹೇಳ್ತಾನೆ. ಅಂದ್ರೆ ಎಲ್ಲಾ ವೇದಗಳನ್ನ ನೀನು ಅಭ್ಯಾಸ ಮಾಡಿದ್ಯಾ ಅಂದ್ರೆ ನಿನಗೆ ನಾನು ಯಾರು ಅಂತ ಗೊತ್ತಿರಬೇಕು. ಅಂದ್ರೆ ವೇದಗಳ ಅಧ್ಯಯನ ಭಗವಂತನನ್ನ ಸಾಕ್ಷಾತ್ಕಾರ, ಅದರಲ್ಲೂ ಮುಖ್ಯವಾಗಿ ಕೃಷ್ಣನೇ ದೇವೋತ್ತಮ ಪರಮಪುರುಷ ಅಂತ ಅರ್ಥ ಮಾಡ್ಕೊಂಡವ್ರು ಮಾತ್ರ ವೇದಗಳನ್ನ ಅಭ್ಯಾಸ ಮಾಡಿದ್ದಾರೆ ಅಂತ ತಿಳ್ಕೊಬೋದು. ಅದರಲ್ಲೂ ಮುಖ್ಯವಾಗಿ ಪ್ರಭುವಿನ ಕೃಪೆಯಿಂದ ಅರ್ಜುನನು ಅವನನ್ನು ಪರಮ ಸತ್ಯವೆಂದು ಒಪ್ಪಿಕೊಳ್ಳುತ್ತಿದ್ದಾನೆ. ಅದರಲ್ಲೂ ನಾವಾಗೇ ನಾವು ಭಗವಂತನನ್ನ ಒಪ್ಕೊಳ್ಳೋದಾಗ್ಲಿ ಅಥವಾ ಭಗವಂತನ ಲೀಲೆಗಳನ್ನ ಕೇಳೋದಾಗ್ಲಿ, ನಂತರ ಆತನ ಕಾರ್ಯಚಟುವಟಿಕೆಗಳ ಬಗ್ಗೆ ಆಸಕ್ತಿ ಬರೋದಾಗ್ಲಿ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಎಷ್ಟೋ ಕೋಟಿ ಕೋಟಿ ವರ್ಷಗಳ ಹಿಂದೆ ನಾವು ಭಗವಂತನ ಸಂಘದಿಂದ ಹೊರಗಡೆ ಬಂದಿರತಕ್ಕಂಥ ಬದ್ಧಾತ್ಮಗಳು ನಾವು. ಈ ಐಹಿಕ ಪ್ರಪಂಚದಲ್ಲಿ ಅದರಲ್ಲೂ ಮುಖ್ಯವಾಗಿ ನಮ್ಮ ಇಂದ್ರಿಯ ಆಸಕ್ತಿ ಯಾವ ರೀತಿ ಇದೆ ಅಂದ್ರೆ, ನಮ್ಮ ಮನಸ್ಸು ಮತ್ತು ಇಂದ್ರಿಯಗಳು ನಮ್ಮನ್ನು ಯಾವ ರೀತಿ ಚಡಪಡಿಸ್ತಾ ಇರುತ್ತೆ ಅಂದ್ರೆ, ಯಾವ್ದಾದ್ರು ವಸ್ತುವನ್ನ ನಾವು ಪಡಿಬೇಕಾದ್ರೆ ಆ ಗುಂಗಿನಲ್ಲಿ ನಾವು ಇರ್ತಕ್ಕಂಥ ವ್ಯಕ್ತಿಗಳು ಭಗವಂತನ ಬಗ್ಗೆ ನಮಗೆ ಆಸಕ್ತಿ ಬರೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಮುಖ್ಯವಾಗಿ ನಮಗೆ ಯಾವ ಯಾವುದಾದ್ರೂ ಪೂರ್ವಜನ್ಮದ ಸುಕೃತ ಇದ್ದಾಗ, ಪೂರ್ವಜನ್ಮದಲ್ಲಿ ನಮಗೆ ಗೊತ್ತಿಲ್ಲದಂಗೆ ಯಾರಿಗಾದರೂ ಭಗವಂತನ ಭಕ್ತರಿಗೆ ಸೇವೆ ಮಾಡಿದರೆ ಈ ಜನ್ಮದಲ್ಲಿ ಅದು ನಮಗೆ ಅನುಕೂಲ ಮಾಡಿಕೊಡತ್ತೆ. ಆ ರೀತಿ ಇರ್ತಕ್ಕಂಥ ವ್ಯಕ್ತಿಗಳು ಭಗವಂತನ ಬಗ್ಗೆ ಆಸಕ್ತಿ ತೋರಿಸ್ಬೋದು ಅಥವಾ ಭಗವಂತನ ಕಥೆಯನ್ನು ಕೇಳೋದ್ರಲ್ಲಿ ಏನೆಲ್ಲ ಇಷ್ಟಪಡ್ತಾರೆ ಅನ್ನೋದು ಅವರ ಜೀವನದ ವೈಯಕ್ತಿಕವಾಗಿ ಅವರು ಯಾವ ರೀತಿ ಬದುಕಿದ್ರು ಅಂದರೆ ಹಿಂದಿನ ಜನ್ಮದಲ್ಲಿ ಅವರು ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯಗಳ ಫಲವಾಗಿ, ಅದರಲ್ಲೂ ಮುಖ್ಯವಾಗಿ ಭಗವಂತನ ವಿಶೇಷ ಕೃಪೆಯಿಂದ ನಾವು ಭಗವಂತನನ್ನು ಅರ್ಥ ಮಾಡ್ಕೋಬೋದು. ಹಿಂದಿನ ಶ್ಲೋಕಗಳಲ್ಲಿ ನಾವು ನೋಡಿದಾಗೆ ದೇವತೆಗಳು ಕೂಡ ಕೆಲವು ರೀತಿಯಲ್ಲಿ ಭಗವಂತನ ಮೇಲೆ ಸಂಶಯ ಬರುತ್ತೆ. ನಂತರ ಅವ್ರಿಗೂ ಕೂಡ ಪೂರ್ತಿಯಾಗಿ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದಾಗ ನಮಗೆ ಅದರಲ್ಲೂ ಸಾಮಾನ್ಯ ಜೀವಿಗಳು, ಅದರಲ್ಲೂ ಈ ಕಲಿಯುಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ನಾವು ಅಷ್ಟು ಬೇಗ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಳ್ಳೋದಿಲ್ಲ. ಅದೇ ರೀತಿ ಅರ್ಜುನ ಕೂಡ ಸುಮಾರು ಹತ್ತು ಅಧ್ಯಾಯದಲ್ಲಿ ಏನೆಲ್ಲ ಪ್ರಶ್ನೋತ್ತರಗಳು ನಡೀತು, ನಂತರ ಭಗವಂತ ಯಾವಾಗ ಅಹಂ ಸರ್ವಸ್ಯ ಪ್ರಭವ ಅಂತ ಶುರು ಮಾಡ್ತಾನೆ, ಅದರಲ್ಲೂ ಚತುಶ್ಲೋಕಿ ಅಂತ ನಾವು ಹೇಳಿದ್ದೀವಿ. ಈ ನಾಲ್ಕು ಶ್ಲೋಕಗಳಲ್ಲಿ ಕೇಳಿದ ನಂತರ ಅರ್ಜುನ ಒಪ್ಕೊಳ್ತಾ ಇದ್ದಾನೆ. ಅದು ಅದೇ ರೀತಿ ನಾವು ಕೂಡ ಭಗವಂತನನ್ನ ಒಪ್ಕೊಳ್ಳೋದಕ್ಕೆ ಮೊದಲನೇ ಅಧ್ಯಾಯದಲ್ಲಿ ಕೆಲವರು ಒಪ್ಕೊಳ್ತಾರೆ, ಕೆಲವರು ಭಗವದ್ಗೀತೆ ಫೋಟೋ ನೋಡಿದ ತಕ್ಷಣ ಒಪ್ಕೊಂಡ್ಬಿಡ್ತಾರೆ, ಕೃಷ್ಣ ದೇವರು, ಅರ್ಜುನ ಭಕ್ತ, ಈ ರೀತಿ ಎಲ್ಲ ಮಾತಾಡ್ತಾರೆ. ನಂತರ ಬಾ ಮಹಾಭಾರತ ಕಥೆ ಎಲ್ಲ ನೋಡಿರ್ತಾರೆ ಅಥವಾ ಭಗ ಮಹಾಭಾರತ ಕೇಳಿರ್ತಾರೆ, ಅವರು ಕೂಡ ಅದು ಬೇಗ ಕಲ್ತ್ಕೊಂಡ್ಬಿಡ್ತಾರೆ, ಅಂದ್ರೆ ಬೇಗ ತಿಳ್ಕೊಳ್ತಾನೆ ಕೃಷ್ಣನೇ ಸರ್ವೋತ್ತಮ ಅಂತ. ಅದರಲ್ಲೂ ಮುಖ್ಯವಾಗಿ ಆತನ ಲೋಕ ಹೇಗಿದೆ, ಆತ ಎಷ್ಟು ಪರಿಪೂರ್ಣವಾಗಿದ್ದಾನೆ, ಆತನನ್ನ ನಾವು ಆತನ ಬಳಿ ಸಾರಬೇಕಾದ್ರೆ ನಮಗೆ ನೇರವಾಗಿ ನಮಗೆ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದ್ರೆ ದೇವೋತ್ತಮ ಪರಮಪುರುಷನ ಹತ್ರ ನಾವು ಹೋಗಿ ಸೇವೆ ಮಾಡೋದಾಗ್ಲಿ ಭಗವಂತನ ಹತ್ರ ಹೋಗೋದಕ್ಕೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳುತ್ತಂದ್ರೆ, ಸಾಧುಗಳ ಸಂಘದಿಂದ ನಾವು ಭಗವಂತನನ್ನ ಪರಿಚಯ ಮಾಡ್ಕೋಬೋದು ಅಥವಾ ಭಗವಂತನನ್ನ ಸೇವೆಯಲ್ಲಿ ಮುಂದೆ ಹೋಗ್ಬೋದು ಅಂತ ಹೇಳುತ್ತೆ ಶಾಸ್ತ್ರ. ಮುಖ್ಯವಾಗಿ ಯಾರು ಭಗವಂತನ ಭಕ್ತರು, ಅದರಲ್ಲೂ ಮುಖ್ಯವಾಗಿ ಭಗವಂತನ ಪರಿಶುದ್ಧ ಭಕ್ತರ ಆಶ್ರಯವನ್ನು ನಾವು ಪಡೆದಾಗ ಭಗವಂತನನ್ನ ಸೇವೆ ಮಾಡೋದಕ್ಕೆ ಅವರು ನಮಗೆ ಅನುವು ಮಾಡಿಕೊಡ್ತಾರೆ. ಅಂದರೆ ಅವರಿಂದ ನಮ್ಗೆ ಅವಕಾಶ ಆಗತ್ತೆ ಹೊರತು ನಾವಾಗೇ ನಾವು ಭಗವಂತನನ್ನ ಸೇವೆ ಮಾಡೋಕ್ಕೆ ನಮಗೆ ಅಷ್ಟೊಂದು ಅರ್ಹತೆ ಇಲ್ಲ. ಆದ ಕಾರಣ ಅದಕ್ಕೆ ಭಗವಂತ ಕೂಡ ಹೇಳ್ತಾನೆ, ಮೊದಲು ಗುರುಗಳ ಸೇವೆಯನ್ನು ಮಾಡಿ, ಗುರುಗಳ ಆಶ್ರಯ ಪಡೀರಿ, ನಂತರ ಗುರುವಿನ ಮುಖಾಂತರ ನನ್ನ ಸೇವೆ ಮಾಡೋದಕ್ಕೆ ನಿಮಗೆ ಅನುಮತಿ ಸಿಗತ್ತೆ ಅಂತ ಹೇಳ್ತಾನೆ. ನಂತರ ಮುಂದಿನ ಭಾಗದಲ್ಲಿ ಪ್ರಭುಪಾದರು ಏನೆಲ್ಲ ವರ್ಣನೆ ಮಾಡಿದ್ದಾರೆ ಅದನ್ನ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.